ಇನ್ನು ನೀವು ಬಂಗಾರದ ಗಣಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ ಸಂಡೂರು ಪುರಸಭೆ ಮುಖ್ಯಾಧಿಕಾರಿ ಕೆ ಜಯಣ್ಣನವರ ಕಾರ್ಯನಿರ್ವಹಣೆ ಬಗ್ಗೆ ಒಂದೂವರೆ ವರ್ಷದಿಂದ ಪುರಸಭೆಯ ವಿವಿಧ ವಾರ್ಡ್ಗಳಲ್ಲಿ ಬೀದಿ ದೀಪ ಚರಂಡಿ ಕಸ ಎತ್ತುವ ವಾಹನಗಳು ಸೇರಿದಂತೆ ಯಾವೊಂದು ಕೆಲಸಗಳು ಸಮರ್ಪಕವಾಗಿ ನಡೆಯುತ್ತಿಲ್ಲ ಎಂದು ಆರೋಪಿಸಿ ತಹಶೀಲ್ದಾರ್ ಜೆ ಅನಿಲ್ ಕುಮಾರ್ಗೆ ಮನವಿ ಪತ್ರ ಸಲ್ಲಿಸಿದ್ರು ಅಧಿಕಾರಿಗಳ ವಿರುದ್ಧ ಪುರಸಭೆ ಸದಸ್ಯರು ಏನಿದ್ರಿ ಬಂದು ಮನವಿಯನ್ನು ಕೊಟ್ಟಿದ್ವಿ ನೀವು ಏನೇ ಹೇಳಿದಿರಿ ಅದೆಲ್ಲ ತಾವು ರೈಟಿಂಗ್ ನಲ್ಲಿ ಕೊಟ್ಟಿದ್ರಿ ಈ ವಿಚಾರವಾಗಿ ಮನೆ ನಮ್ಮ ಸಹಾಯಕ ಆಯುಕ್ತರೆ ಇದಕ್ಕೆ ಆಡಳಿತಾಧಿಕಾರಿಗಳಿಗೆ ಮೂಲಕವಾಗಿ ಮತ್ತು ಮೌಖಿಕವಾಗಿ ಅವ್ರು ಎರಡೂ ರೀತಿಯಿಂದನೂ ನಾನು ಅವರು ಮಾನ್ಯ ಸಹಾಯಕ ಆಯುಕ್ತರು ಗಮನಿಸ್ತಾ ಇದ್ದೀನಿ ಈ ವಿಚಾರವಾಗಿ ಏನು ಮಾನ್ಯ ಸಹಾಯಕ ಆಯುಕ್ತರು ಅದನ್ನು ತಮಗೆ ತಿಳ್ತಕ್ಕಂಥ ಕೆಲಸ ಮಾಡಿ ಇನ್ನು ಮುಂದಿನ ಅಂತಿಕೆ ಮಾನ್ಯ ಜಿಲ್ಲಾಧಿಕಾರಿಗೂ ಸಹ ಇದನ್ನ ಈ ವಿಷಯ ಅಂದ್ರೆ ಈ ಏನೇನು ವಿಷಯಗಳು ಹೇಳಿದ್ರಿ ಏನೇನು ಆಗಿದೆ ಇಲ್ಲವಾಗ ಅನ್ನೆಲ್ಲ ಮಾನ್ಯ ಜಿಲ್ಲಾಧಿಕಾರಿಗಳು ಗಮನಕ್ಕೂ ಸಹ ಅದಕ್ಕೆ ತಂದು ಅದು ವಿಚಾರವಾಗಿ ಏನಾಗಿದೆ ಅಂತ ಕಂಡು ಒಂದು ವರ್ಷದಿಂದ ಸಾಮಾನ್ಯ ಸಭೆ ನಡೆಸಿಲ್ಲ ಪೇ ಒಂದರಂದು ಜಿಂದಾಲ್ನವರು ಕೊಟ್ಟ ಬೀದಿ ದೀಪಗಳನ್ನ ಅಳವಡಿಸಿಲ್ಲ ಸದಸ್ಯರು ಕೇಳಿದರೆ ಅರ್ಜಿ ಕೊಡಿ ಹಾರಿಕೆ ಎಂದು ಉತ್ತರ ನೀಡುತ್ತಾರೆ ಇನ್ನು ಜನಸಾಮಾನ್ಯರ ಪಾಡೇನು ಸಂಡೂರಿನಲ್ಲಿ ಕಾಲರ ಮಲೇರಿಯಾ ಡೆಂಗ್ಯೂ ಜ್ವರ ಹೆಚ್ಚಾಗಿದ್ರೂ ಕೂಡ ಫಾಗಿಂಗ್ ಮಾಡಿಸುತ್ತಿಲ್ಲ ಜೂನ್ ಇಪ್ಪತ್ತೈದರಂದು ವಿಶ್ವ ಪರಿಸರ ದಿನಾಚರಣೆ ಒಂದನೇ ವಾರ್ಡಿನಲ್ಲಿ ಬಿಜೆಪಿ ಸದಸ್ಯರನ್ನ ಹಾಗೂ ಬಿಜೆಪಿ ಅಧ್ಯಕ್ಷರನ್ನ ಕರೆದು ಕಾರ್ಯಕ್ರಮ ಮಾಡುತ್ತಾರೆ ಹಾಗಾದ್ರೆ ಇವರಿಗೆ ಕಾಂಗ್ರೆಸ್ ಸದಸ್ಯರು ಬೇಡವೇ ಎಂದು ಕಿಡಿಕಾರಿದರು ನಾನನ್ನು ಮಾಡಿದ್ದು ಪರಿಸರ ಅಭಿಯಂತರೇ ಅನ್ನಪೂರ್ಣ ಮಾಡಿದ್ದು ನಾನು ಹೋಗಿದ್ದೇ ಅಷ್ಟೇ ಎನ್ನುತ್ತಾರೆ ಆ ದಿನ ನಮ್ಮ ಸದಸ್ಯ ಕೆ ವಿ ಸುರೇಶ್ ಕಚೇರಿಯಲ್ಲಿದ್ದರೂ ಕರೆದಿರುವುದಿಲ್ಲ ಅನ್ನಪೂರ್ಣರನ್ನ ಕೇಳಿದರೆ ವಾರ್ಡ್ ವಿಸಿಟ್ಗೆ ಹೋಗಿದ್ದೆವು ಎಂಬ ಹಾರಿಕೆ ಉತ್ತರ ಕೊಡುತ್ತಾರೆ ಎಂದರು ಈ ಹಿಂದೆ ಹದಿಮೂರು ಹದಿನಾಲ್ಕನೇ ವಾರ್ಡಿನಲ್ಲಿ ಸಭೆ ಮಾಡಿದಾಗಲೂ ಹಾಗೆ ಬಿಜೆಪಿ ಸದಸ್ಯರನ್ನು ಮಾತ್ರ ಕರೆದು ಮಾಡಿದ್ದಾರೆ ಎಂದು ಆರೋಪಿಸುತ್ತಾರೆ ಅನ್ನಪೂರ್ಣರವರು ಐದು ಆರು ವರ್ಷದಿಂದ ಪರಿಸರ ಅಭಿಯಂತರರಾಗಿ ನಿರ್ವಹಿಸುತ್ತಿದ್ದು ಕೂಡಲೇ ಅವರನ್ನ ಎತ್ತಂಗಡಿ ಮಾಡಬೇಕು ಹನುಮಂತ ಎಂಬ ಸಿವನ್ನ ಮುಖ್ಯಾಧಿಕಾರಿ ಜಯಣ್ಣ ಹೊಡೆದಿದ್ದಾರೆ ಬಜೆಟ್ ಸಭೆ ಕರೆದಿಲ್ಲ ಅಲ್ಲದೆ ಎಸಿಯವರು ಒಂದು ದಿನ ಕೂಡ ಇಲ್ಲಿಗೆ ಬಂದಿಲ್ಲ ಆಸ್ತಿ ನೋಂದಣಿಗಳನ್ನು ಮಾಡಲು ಮೂರು ವರ್ಷದಿಂದ ಹದಿನೈದು ವರ್ಷಗಳ ಹಳೆಯ ದಾಖಲೆಗಳನ್ನು ಕೇಳ್ತಾರೆ ಸಾರ್ವಜನಿಕರು ಎಲ್ಲಿಂದ ತರಬೇಕು ಎಂದು ಪ್ರಶ್ನಿಸಿದರು ಆದ್ದರಿಂದ ಮುಖ್ಯಾಧಿಕಾರಿ ಕೆ ಜಯಣ್ಣ ಪರಿಸರ ಅಭಿಯಂತರೇ ಅನ್ನಪೂರ್ಣ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದರು ಜಿಂದನ್ ಅವರು ಲೈಟ್ ಕೊಟ್ಟರು ಸರ್ ಫೆಬ್ರವರಿ ಕೊಟ್ಟಿದ್ರು ಸರ್ ಫೆಬ್ರವರಿ ಕೊಟ್ಟಿರ್ತಕ್ಕಂಥ ಲೈಟ್ ಅಲ್ಲ ಸರ್ ಸರ್ ಮುನ್ನೂರು ಲೈಟ್ ಇವತ್ತಿಗೂ ಡಿಸ್ಟ್ರಿಬ್ಯೂಷನ್ ಮಾಡಿಲ್ಲ ಹಂಗೆ ಇದಾವೆ ಒಂದು ಎರಡನೇದು ಏನನ್ನ ಕೇಳಿದ್ರೆ ಎಲ್ಲಾ ಕೌನ್ಸಿಲರ್ಸ್ ಮುಖ್ಯಸ್ಥರಿಗೆ ಕೇಳಿದ್ರೆ ಆರಕ್ಕೆ ಉತ್ತರ ಕೊಡ್ತಾರೆ ಒಂದು ಎರಡನೇದು ಇನ್ನೊಂದು ಕೇಳಿದ್ರೆ ಅರ್ಜಿ ಬರ್ಕೊಡ್ರಿ ಯಾವ್ಯಾವ ಬೀದಿ ಯಾವ್ಯಾವ ಓಣಿ ಆ ಲೈಟ್ ಕಂಬದ ಹೆಸರು ಆ ಲೈಟ್ ಕಂಬದ ನಂಬರ್ ಕೂಡ ಇವನ್ನೆಲ್ಲ ಹಾಕೊಡ್ರಿ ಅಂತ ಇತಿಹಾಸದಲ್ಲಿ ನಾನಾಕು ಎಂ ಐ ಗೋರ್ ಮಂಡಲ ಪಂಚಾಯತ್ ಇದರಲ್ಲಿಂದ ಯಾವ ಸದಸ್ಯರು ಅರ್ಜಿ ಬರ್ ಕೊಟ್ಟಿಲ್ಲ ಯಾರು ನಾವು ಮನೆಗಳಿಗೆ ಹಾಕೊಂಬಲ್ಲ ಸರ್ ನಂಬರ್ ಒನ್ ನಂಬರ್ ಟೂ ಸರ್ ಸೊಂಡೂರಿನಲ್ಲಿ ಇತ್ತೀಚೆಗೆ ಮಳೆ ಅಭಾವದಿಂದ ಕಾಲಾರ ಡೆಂಗ್ಯೂ ಮಲೇರಿಯಾ ಆಮೇಲೆ ಇದು ಟೈಫಾಯ್ಡ್ ಸಿಕ್ಕ ಬಟ್ಟೆ ಆಗ್ತಾ ಇದೆ ಅದ್ರ ಬಗ್ಗೆ ಮಾತಾಡಿದ್ರೆ ಪೇಪರ್ ನಲ್ಲಿ ಈ ಹಿಂದೆ ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ಒಂದು ಆರ್ಟಿಕಲ್ ಆಗಿ ಆ ಪತ್ರಿಕೆಗಳಲ್ಲಿ ಪ್ರಕಟವಾಗಿತ್ತು ಸರ್ ಎಲ್ಲಾ ಪ್ರಕಟ ಆದ್ರದ್ದು ಆ ಪ್ರಕಟ ತಗೊಂಡ್ ಹೋಗಿ ಏನ್ ಸರ್ ನಿಮ್ಗೆ ಆಗ್ತಾ ಇದೆ ಸಿಟಿ ಒಳಗಡೆ ನೋಡು ಸರ್ ಸ್ವಲ್ಪ ಮುಂಜಾಗ್ರತೆ ಕ್ರಮ ತಗೊಂಡ್ರೆ ಏ ಪೇಪರ್ ನೆನ್ ಬಿಡ್ಲಿ ಅವ್ರು ಬರಿತಾರ ಅವ್ರನ್ನೆಲ್ಲ ನಿರ್ಲಕ್ಷ್ಯಕ್ಕೆ ತಗೋಬಾರ್ದು ಅವ್ರನ್ನ ಮಾಡ್ ಮಾಡ್ತಾ ಇದ್ದು ಬರಿತಿರ್ತಾರಂತ ಇದನ್ನ ಸರ್ ಆಮೇಲೆ ಯಾವೇ ಕೌನ್ಸಿಲರ್ ಹೋದ್ರೆ ಫಾರಂ ತ್ರೀ ಸರ್ ಫಾರಂ ತ್ರೀ ಬಗ್ಗೆ ಸೊಂದೂರು ಸಿಟಿ ಜನ ಸಾರ್ವಜನಿಕರಿಗೆ ತೊಂದರೆ ಆಗಿದೆ ಅಂತಿಮ ತೊಂದರೆ ಅಲ್ಲ ಸರ್ ಏನಾಗಿದೆ ಇಪ್ಪತ್ತು ವರ್ಷದ ಟ್ಯಾಕ್ಸ್ ರಿಸಿಪ್ಟ್ ಕೇಳ್ತಾರೆ ಇಪ್ಪತ್ತು ವರ್ಷದ ಟ್ಯಾಕ್ಸ್ ರಿಸಿಪ್ಟ್ ಈಂಗಿರ್ತಕ್ಕಂತಹ ಖಾಜಾ ಮೈದಾನ ಇರ್ಬೋದು ಹಿಂಗಿರ್ತಕ್ಕಂತ ಇರ್ಬೋದು ಅವರು ಈ ರೀತಿ ಕೇಳಿಲ್ಲ ಸರ್ ಏನನ್ನ ಆದೇಶ ಐತೆ ಸರ್ ಕೊಡ್ರಿ ಅಂತಂದ್ರೆ ಏ ಆದೇಶ ಇಲ್ಲ ಅಂತಂದು ಹೇಳ್ತಾರೆ ಮತ್ತೆ ಕೇಳ್ತಾರೆ ಕಾನೂನು ಅಡಿಯಲ್ಲಿ ಏನ್ ಬರ್ತೈತಿ ಎಲ್ಲ ನಿರ್ಲಕ್ಷ್ಯ ಕೊಡ್ತಾರೆ ಸರ್ ಆಮೇಲೆ ಯಾವ್ದೇ ಸದಸ್ಯರು ಹೋದ್ರೆ ಬೇಜವಾಬ್ದಾರಿ ತನ ಮಾತಾಡ್ತಾರೆ ಏ ಹೋಗಪ್ಪ ನಾನು ನೋಡಿನಿ ಆಯ್ತಾ ಎದ್ರ ಅಂಬೋದು ಸಿಂಗ್ಲರ್ ರೋಡ್ ಮಾತಾಡೋದು

ನಡೀತದ್ದು ಎಲ್ಲರ ಯಾವ ಕೌನ್ಸಿಲರ್ಗಳಿಗೂ ಕರೆದಿಲ್ಲ ಈ ಹಿಂದೆ ಹದ್ನಾಲ್ಕು ಮತ್ತು ಹದೂ ಮತ್ತು ಹದ್ನಾಲ್ಕು ಮತ್ತು ಹದ್ನೈದೇ ವಾರ್ಡ್ ಹದಿಮೂರು ಹದಿನಾಲ್ಕನೇ ವಾರ್ಡ್ ನಲ್ಲಿ ನಡೆದಿದೆ ಅದನ್ನು ಅದನ್ನು ಪತ್ರಿಕೆ ಕೃತಿಯನ್ನ ವಾರ್ಡ್ ಕೌನ್ಸಿಲರ್ ಸಿರಜ್ ಅವರನ್ನು ಹುಸೇನ್ ಸಂಪರ್ಕ ಮಾಡಿಲ್ಲ ಅಲ್ಲಿ ವಿಶ್ವ ಪರಿಸರ ಸಾರ್ವಜನಿಕರು ಕರೆದು ಅವರೇ ಏಕ ಪಕ್ಷವಾಗಿ ಮಾಡಿದ್ದಾರೆ ಅಧಿಕಾರಿಗಳು ಆಮೇಲೆ ಅನುಕೂಲ ಅಂತ ಹೇಳಿ ಇವ್ರಿಬ್ಬರ ಬಗ್ಗೆ ಬಹಳ ಕಂಪ್ಲೇಂಟ್ ಇದೆ ಸರ್ ಯಾವ ಸದಸ್ಯರಿಗೂ ಗೌರವ ಪಡ್ತಾ ಇಲ್ಲ ನಿಮ್ ಕುಂತ್ರೆ ಆಯ್ತಾ ಎದ್ದು ಸಿಂಗಲ್ ಸಿಂಗಾರ್ಡ್ ಮಾತಾಡ್ತಾರೆ ಆಮೇಲೆ ಯಾವ್ದು ಒಂದು ಬಾಡಿ ಇಲ್ಲ ಬಾಡಿ ಕೆಲ್ಸಕ್ಕೆ ಹೋದ್ರೆ ಬಿಲ್ಗಳು ಮಾತ್ರ ಕಾಮಗಾರಿ ಆಗಿರ್ತಕ್ಕಂಥವು ಸಲೀಸಾಗಿ ಬಿಲ್ಗಳು ಹೋಗಿ ಆಯಾ ಕಾಂಟ್ರಾಕ್ಟ್ ಕರ್ಕೊಂಡು ಎಸ್ ಆಫೀಸ್ ಹತ್ರ ಸೈನ್ ಮಾಡಿಸಿ ಬರ್ತಾರೆ ಸರ್ ವಿಚಿತ್ರವಾದಂತ ಮುಖ್ಯಾಧಿಕಾರಿಗಳು ತಾವು ಅನ್ಕೊಂಡಾಗ ಒಳ್ಳೆ ಮುಖ್ಯಾಧಿಕಾರಿಗಳು ಖಂಡಿತವಾಗ್ಲೂ ಅಲ್ಲ ಈ ಈ ಹಿಂದೆ ನೋಡಿರ್ತಕ್ಕಂಥ ಮುಖ್ಯಾಧಿಕಾರಿಗಳೇ ಬೇರೆ ಇವರೇ ಬ್ಯಾರೆ ಸ್ವಲ್ಪ ತಾವು ಅದ್ರ ಬಗ್ಗೆ ಎಲ್ಲಾ ಕೌನ್ಸಿಲರ್ ಒಂದು ಪರವಾಗಿ ಸರ್ ಗ್ರಾಮ ಪ್ರಾಣ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥವು ಪಟ್ಟ ಇಲ್ಲ ಸರ್ ಅಂದ್ರೆ ಒಂದು ಸ್ವತ್ತು ಸರ್ ಎಂಟು ತೋರ್ಡ್ ಬರ್ತವೆ ಆ ಪಟ್ಟಣ ಗ್ರಾಮ ಪಟ್ಟಣ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಪಟ್ಟ ಇಲ್ಲ ಈಗ ಮನೆಗಳಿದ್ದಾವೆ ಇದು ರಾಜಕೀಯ ಸಂಸ್ಥಾನ ತಮಗೂ ಗೊತ್ತಿದೆ ಏನು ಎಕ್ಸ್ಪ್ಲೈನ್ ಮಾಡಕ್ ಹೋಗಲ್ಲ ಸರ್ ಅದನ್ನು ಟ್ಯಾಕ್ಸ್ ಕಟ್ಟಿದ್ರೆ ಟ್ಯಾಕ್ಸ್ ಪ್ರಕಾರ ಇದನ್ನ ಮಾಡಿ ಫಾರಂ ತ್ರೀ ಕೊಡ್ಬೇಕು ಸರ್ ಫಾರಂ ತ್ರೀ ಹದಿನೈದರಿಂದ ಇಪ್ಪತ್ತೈದು ದಿನ ಆಗ್ತದೆ ಸರ್ ಸಿಕ್ಸ್ ಮಂತ್ ಆಗುತ್ತೆ ಆಮೇಲೆ ಅವ್ರು ಸ್ವೀಕರಿಸಿದ್ರೆ ಮಾತಾಡ್ತಿದ್ರೆ ನೆಟ್ವರ್ಕ್ ಹೋಗಿದೆ ಅಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಆಮೇಲೆ ಈ ಬಾಡಿ ಇರೋದಕ್ಕ ಎಸಿ ಸಿ ಅವರು ನಮಗೆ ಆಡಳಿತ ಅಧಿಕಾರಿ ಇದಾರೆ ಸರ್ ಎಸಿ ಅನ್ನ ಕರೆದು ಕೌನ್ಸಿಲರ್ಸ್ ಬಾಡಿ ಬಿಟ್ಟಿ ಕರಿಬಹುದು ಸರ್ ಅದು ಇದೆ ಕಾನೂನಲ್ಲಿ ಕೂಡ ಇದೆ ಒಬ್ಬ ಎಲ್ಲ ಕೌನ್ಸಿಲರ್ ಏನೇನು ಸಾಮಾನ್ಯ ಸಭೆ ಮಾಡಬಹುದು ಆ ಎಸಿ ಕೂಡ ಇವರು ಕರೆದು ಬಂದಾಗ ನಮ್ಗೆ ಇಂಟಿಮೇಶನ್ ಕೊಡಲ್ಲ ಯಾವ ಸದಸ್ಯರಿಗೂ ಹೇಳಲ್ಲ ಆಮೇಲೆ ಸರ್ ಬಂದಾಗ ವಾರ್ಡ್ಗಳ ಸಮಸ್ಯೆ ಅಂತ ಬಂದಾಗ ಅವ್ರವ್ರ ಅವ್ರು ಹೋಗ್ತಾರೆ ಕಂಪ್ಲೇಂಟ್ ಯಾರು ಸಾರ್ವಜನಿಕರು ಬಂದು ಹೇಳ್ತಾರೆ ಅವ್ರು ಕೊಡೋಕೆ ಹೆಂಗ ಹೋಗ್ಬಿಡ್ತಾರೆ ಸರ್ ಆ ವಾರ್ಡ್ ನಲ್ಲಿ ಇರ್ತಕ್ಕಂಥ ಕೌನ್ಸಿಲರ್ ಹೇಳಲ್ಲ ಅಲ್ಲಿರೋ ಸಮಸ್ಯೆ ಬಗೆರ್ಸಿರ್ತೀವಿ ಇವ್ರ ಹೋಗಿ ಇನ್ನೊಂದು ಬೇರೆ ಕ್ರಿಯೇಟ್ ಮಾಡಿ ಬರ್ತಾರೆ ಹನ್ನೊಂದುವರೆ ಹನ್ನೆರಡು ಅವ್ರು ಬೇಕಾ ಬಿಟ್ಟು ಬಂದು ಸೈನ್ ಮಾಡೋದು ಬಂದು ಒಂದು ಮೂರ್ ತರೂರು ಟೀ ಕುಡಿಯೋದು ಸರ್ ಅದು ಕಟ್ಟಿಗೆ ಯಾರು ಅವರು ಕೊಟ್ಟೂರ್ಗೆ ಹೋಗೋರು ಕೊಟ್ಟೂರ್ಗೆ ಹೊಸಪೇಟೆಗೆ ಹೋಗೋರು ಹೊಸಪೇಟೆಗೆ ಕೋಣೆ ಕೋಣೆ ಏನಮ್ಮ ಪ್ರೀತವಾದಂತ ಸಮಸ್ಯೆಗಳು ಸಂಧು ಸೀತೆಯಲ್ಲಿ ಬಾಳಸ್ತಿದ್ದಾರೆ ಇದ್ದಾವೆ ಅದರದ್ದೆಲ್ಲ ಒಂದು ಪ್ರತೀಗಳನ್ನು ತಮಗೆ ಕೊಟ್ಟರೆ ಸರ್ ಮಾನ್ಯ ಮಾರ್ಜ ಟೆಕ್ಸಲಾಗಿರತಕ್ಕಂತ ಅನುಮತಿ ತರ ಅದನ್ನ ಅಕ್ತರಣೆ ಮಾಡ್ರಿ ಎಲ್ಲಾ ಕಮಸುಗಳಲ್ಲೂ ಸಮಸ್ಯೆ ಸರ್ ಇದು ಒಬ್ರದಲ್ಲ ಐವರು ಸ್ವಲ್ಪ ನಿರ್ದಿಷ್ಟ ಒಂದು ಕಾರಣ ಅಂತಂದ್ರೆ ಈ ನಮ್ಮ ಪುರಸಭೆಯ ಮುಖ್ಯ ಅಧಿಕಾರಿಗಳಂತವರು ವಿಶ್ವ ಪರಿಸರ ದಿನಾಚರಣೆಯನ್ನ ಮಾಡಿದರೆ ಕಂಡುಟ್ಟುವನಲ್ಲಿ ಅದು ಒಂದೇ ವಾರ್ಡ್ ಅಲ್ಲಿ ಮಾಡಿದ್ದಾರೆ ಪುರಸಭೆಯ ಸದಸ್ಯರಿಗೆ ಯಾವುದೇ ಒಂದು ಆಹ್ವಾನ ಇಲ್ಲ ಈ ಯಾವುದೇ ಒಂದು ಇಂಟಿಮೇಶನ್ ಇಲ್ಲ ಇಲ್ಲದೇನೆ ಬಿಜೆಪಿ ಒಂದೇ ವಾರ್ಡ್ ಅಲ್ಲಿ ಮಾಡಿದ್ದಾರೆ ಆ ವಾರ್ಡ್ ಸದಸ್ಯರ ಜೊತೆಗೆ ಬಿಜೆಪಿ ಸಂಚಾಲಕರ ಸಹ ಭಾಗವಹಿಸಿದ್ದಾರೆ ಇಲ್ಲ ನನಗೆ ಇಲ್ಲಿ ಏನೊಂದು ಪ್ರಶ್ನೆ ಬರ್ತದೆ ಅಂದ್ರೆ ಅವರು ಎರಡು ಸರಿ ಇಲ್ಲಿ ಪರಿಸರ ದಿನಾಚರಣೆಯನ್ನೇ ಮಾಡಿದ್ರು ಸಹ ಬಿಜೆಪಿ ವಾರ್ಡ್ ಅನ್ನೇ ಸೆಲೆಕ್ಷನ್ ಮಾಡಿದ್ದಾರೆ ಅಲ್ಲಿ ಯಾವುದೇ ನಮ್ಮ ಕಾಂಗ್ರೆಸ್ ಸದಸ್ಯರನ್ನ ಆಹ್ವಾನ ಮಾಡಿಲ್ಲ ಅವರು ಒಂದು ಏಕನಿಗುವನ್ನು ತಗೊಂಡು ಅಧಿಕಾರಿಗಳು ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ ನಮ್ಮ ಕಾಂಗ್ರೆಸ್ ಸದಸ್ಯರಿಗೆ ಯಾವುದೇ ತನ್ನದ ಒಂದು ಗೌರವ ಸಹ ಕೊಡ್ತಾ ಇಲ್ಲ ಮುಖ್ಯಾಧಿಕಾರಿಗಳು ಏಕಪಕ್ಷೀಯವಾಗಿ ಮಾಡಲಿಕ್ಕೆ ಶುರು ಮಾಡಿದ್ದಾರೆ ಇಲ್ಲಿ ಇದರ ಉದ್ದೇಶ ಏನಂತ ನಮಗೆ ಗೊತ್ತಾಗ್ತಾ ಇಲ್ಲ ಇದ್ರ ಬಗ್ಗೆ ನಾವು ಇಲ್ಲಿ ಪ್ರೆಸ್ ಮೀಟ್ ಅನ್ನ ಕರೆದು ನಾವು ನಮ್ಮ ಅಹವಾಲುಗಳನ್ನ ಹೇಳಕ್ ಇಷ್ಟಪಡ್ತಾ ಇದ್ದೀವಿ ಸದಸ್ಯಗಳು ಹಾಜರಿರ್ಬೇಕಾಗಿ ಈಗ ಈ ಬಿಜೆಪಿ ಪಕ್ಷದನ್ನ ಕರೆಯುವಂತ ಉದ್ದೇಶ ಏನಿತ್ತು ಇವರು ಒಬ್ಬ ಗವರ್ಮೆಂಟ್ ಆಫೀಸರ್ ಆಗಿ ಇಲ್ಲಿ ಪಕ್ಷಾತೀತವಾಗಿ ಕೆಲಸ ಮಾಡ್ಬೇಕವ್ರು ಈಗ ಪಕ್ಷದ ಒಂದು ಒಂದು ಪಕ್ಷದ ಮೇಲೆ ಒಲವಿಟ್ಕೊಂಡು ಇನ್ನೊಂದು ಪಕ್ಷದವ್ರನ್ನ ಗಣನೆಗೆ ತಗೊಳ್ಳದೆ ಮಾಡೋ ಸರಿನಾಗಿತ್ತು ಇದು ನಮ್ಮ ಪ್ರಶ್ನೆ ಎಲ್ಲಾ ಇಪ್ಪತ್ಮೂರು ಸದಸ್ಯರನ್ನು ಕರೀಲಿ ಯಾವುದೇ ಒಂದು ಸರ್ಕಾರ ಕಾರ್ಯಕ್ರಮಗಳು ಬೇಡ ಅಂತ ಹೇಳ್ತಾ ಇಲ್ಲ ಬಟ್ ಈಗ ಮಾಡ್ತಿರತಕ್ಕಂಥದ್ದು ಒಂದ್ ಕಣ್ಣಿ ಬೆಣ್ಣೆ ಒಂದ್ ಕಣ್ಣಿ ಸುಣ್ಣ ಇಡ್ತಾ ಇದ್ದಾರೆ ದಯಮಾಡಿ ಇದನ್ನ ಖಂಡನೆ ಮಾಡ್ತಾ ಇದ್ದೀವಿ ಗೆ ಮತ್ತು ನಮ್ಮ ಆಡಳಿತ ಇಲಾಖೆಯ ಅಧಿಕಾರಿಗಳು ಇದನ್ನ ಮಾಹಿತಿ ಕೊಡ್ತೇವೆ ಒಂದು ವಾರ್ಡ್ಗಳಲ್ಲಿ ಸರಿಯಾಗಿ ನೀರು ಬರ್ತಾ ಇಲ್ಲ ವಾರಕ್ಕೊಂದ್ಸರಿ ನೀರು ಸರಿ ಅಂತ ಹೇಳ್ತಾರೆ ಬಹಳಷ್ಟು ಜನ ಕಂಪ್ಲೇಂಟ್ ಅನ್ನು ಚೀಫ್ ಆಫೀಸರ್ ಬಂದಿದ್ರು ತಮ್ಮ ಗಮನಕ್ಕೆ ಬಂದಿದ್ದರು ಮೇಡಮ್ ಈ ಹಿಂದೆ ಇರ್ತಕ್ಕಂಥ ಚೀಫ್ ಆಫೀಸರ್ ಯಾರೇ ಇರ್ಬೋದು ಈ ರಸ್ತೆ ಬದಿಯಲ್ಲಿ ಎರಡು ಬದಿ ರಸ್ತೆಯಲ್ಲಿ ಮಣ್ಣನ್ನು ಸೈಡ್ಗೆ ಮಣ್ಣಿರ್ತು ಅದನ್ನು ಬೆಳಿಗ್ಗೆ ಬೆಳಿಗ್ಗೆ ಬಂದು ಆ ಸ್ಪಾಟ್ನಾಗೆ ನಿಂತ್ಕೊಂಡು ಕೆಲಸ ಮಾಡುವಂತ ಒಬ್ಬ ಅಧಿಕಾರಿಗಳು ಹುಡುಗಿ ನೋಡಿದ್ವಿ ಕೂಡ ಆದ್ರೆ ಮಾಡಿದ್ದಾರೆ ಸೊ ಈಗ ಯಾಕೆ ಅಧಿಕಾರಿಗಳು ಅದ್ರ ಬಗ್ಗೆ ಯಾಕೆ ಬಗ್ಗೆ ಯಾಕೆ ಗಮನ ಹಸ್ತಾ ಇಲ್ಲ ಹನ್ನೆರಡು ಗಂಟೆಗೆ ಬರ್ತಾನೆ ಆಫೀಸಿಗೆ ಹನ್ನೆರಡು ಗಂಟೆಗೆ ಬಂದ್ರೆ ಅವಾಗ ಏನ್ ಮಾಡ್ತಾನಂತ ಬಂದು ಅವ್ರಿಗೆ ಅಲ್ಲಿ ಕೆಲಸ ಮಾಡಿ ಇಲ್ಲಿ ಕೆಲಸ ಏನು ಮಾಡ್ಸಲ್ಲ ಆ ಕಸ ಗೋಡೆ ಎಲ್ಲಿ ಹೊಡಿತಾರೆ ಎಲ್ಲ ಫುಲ್ ಅಲ್ಲಿಂದ ಇದುವರೆಗೆ ಹಂಗೆ ನಿಂತಿದೆ ಎಲ್ಲಿ ಕ್ಲೀನ್ ಇಲ್ಲ ಅದೇನು ಮಾಡೋದಿಲ್ಲ ಬ್ರೇಸ್ ಸುಳ್ಳು ಹೇಳದ ಲೈಟ್ ಬಂದು ಈಗ ಸುಮಾರು ಮೂರು ತಿಂಗಳಾಯ್ತು ಲೈಟ್ ಹಾಕ್ರಿ ಸರ್ ಅಂದ್ರೆ ಏ ಎಲ್ಲಿ ರೀ ಹಾಕ್ತಿವಿ ಕೋಡ್ ಕಂಟ್ಯಾಕ್ಟ್ ಐತೆ ಅದ ಆದ್ಮೇಲೆ ಹಾಕ್ತಿವಿ ಕ್ಲಾಂಪ್ ಇಲ್ಲ ಬ್ರಾಕೆಟ್ ಇಲ್ಲ ಅಂತ ಬೇರೆ ಸುಳ್ಳು ಹೇಳ್ತಾರೆ ನಮ್ಮ ವಾರ್ಡ್ ಲೈಟ್ ಹೋಗಿ ಹದಿನೈದು ದಿವಸ ಇಪ್ಪತ್ತು ದಿವಸ ಕಟ್ಲಾ ನಿಂತ ಆಗ್ಯಾವ ಲೈಟ್ ಹಾಕಕ್ ರೆಡಿ ಇಲ್ಲ ಆ ನೀರು ನೋಡಿದ್ರೆ ಹದಿನೈದು ದಿವಸ ಒಂದ್ಸಲ ನೀರು ಬಿಡ್ತಾನೆ ನೀರ್ ಕೇಳಿದ್ರೆ ಮೋಟರ್ ಕೆಟ್ಟ ಅಂತ ಹೇಳ್ತಾನೆ ಯಾವಾಗಲೂ ಇದೇನ ಪ್ರಾಬ್ಲಮ್ ಹೇಳುದು ಯಾವಾಗ ನೋಡಿದ್ರೆ ಇದನ್ನ ಹೇಳ್ತಿರ್ತಾನ ವಿಧಾನ ಪುರಸಭೆಯ ಮುಖ್ಯಾಧಿಕಾರಿಗಳು ಚುನಾವಣೆ ಕೋಡ್ ಆಫ್ ಕಂಡಕ್ಟ್ ಅಂತ ಬಂದಿದೆ ಸೊ ಆ ಸಂದರ್ಭದಲ್ಲಿ ಮೇಡಮ್ ಏನು ಹೇಳ್ತಾರೆ ಯಾರನ್ನ ಆಗಿಲ್ಲ ಅಂತ ಹೇಳ್ತಾರೆ ಈಗ ಕೋಡ್ ಆಫ್ ಮುಗಿದ್ಮೇಲೆ ಹದಿನಾಲ್ಕನೇ ಅಲ್ಲಿ ಪುರಸಭೆ ಸದಸ್ಯನು ಕರೆದಿಲ್ಲಂತೆ ಸೊ ಒಂದೇ ಆ ನಲ್ಲಿ ಆ ಸದಸ್ಯ ಸದಸ್ಯರು ಕರೆದಿದ್ದಾರೆ ಏನು ಅವ್ರಿಗೆ ಉದ್ದೇಶಕ್ಕೆ ಗೊತ್ತಾಗುತ್ತೆ ಬಿಜೆಪಿ ಕರೆಯುವಾಗ ಕೋಡ್ ಆಫ್ ಕಂಡಕ್ಟ್ ಅವರಿಗೆ ಕಾಂಗ್ರೆಸ್ ಕರೆಯುವಾಗ ಮಾತ್ರ ಕೋಡ್ ಆಫ್ ಕಂಡಕ್ಟ್ ಅಡ್ಡಿ ಬರ್ತಾ ಇದೆ ಅವ್ರು ಅದಕ್ಕೆ ಈಗ ಮುಖ್ಯಾಧಿಕಾರಿಗಳು ನಮ್ಗೆ ಉತ್ತರ ಕೊಡಬೇಕು ಇದೇ ರೀತಿ ಇವ್ರು ಮುಂದುವರ್ಕಂತ ಹೋದರೆ ನಾವು ಡಿ ಸಿ ವರ್ಗೂ ಕಂಪ್ಲೇಂಟನ್ನು ಕೊಡ್ಬೇಕಂತ ನಾವೆಲ್ಲರೂ ತೀರ್ಮಾನ ಮಾಡಿದ್ದೀವಿ ಸರ್ ಸದಸ್ಯ ಅಲ್ಲಿ ಸಂಡೂರ್ನಲ್ಲಿ ಇತ್ತೀಚೆಗೆ ಟೌನ್ನಲ್ಲಿ ಅಥವಾ ಬೇರೆ ಬೇರೆ ಜಿಲ್ಲೆಗಳಲ್ಲಿ ತಾಲೂಕುಗಳಲ್ಲಿ ಬೇರೆ ಆದರೆ ಸಂಡೂರ್ನಲ್ಲಿ ವಿಶೇಷವಾಗ್ತಾ ಸ್ವಲ್ಪ ಡೆಂಗ್ಯೂ ಜ್ವರ ಮಲೇರಿಯಾ ಟೈಫಾಯ್ಡು ಇವೆಲ್ಲ ಬರ್ತಾ ಇದ್ದಾವೆ ಅಲ್ಲಿ ಸ್ವಲ್ಪ ಈ ಓಣಿಗಳಲ್ಲಿ ಏರಿಯಾಗಳಲ್ಲಿ ಇದು ಆಗ್ತಾ ಇಲ್ಲ ಯಾಕೆ ಈಗಾಗಲೇ ನಮ್ಮ ಶೂ ಅವರು ನಾವು ಹುಡುಗಿ ನೀವು ಒಂದು ಪತ್ರಿಕಾ ಮಾಧ್ಯಮದ ಇವೆಲ್ಲ ಬಂದಿತ್ತು ಅದ್ರ ಜೊತೆಗೆ ಅವಾಗ ನಾವು ಮುಖ್ಯಾಧಿಕಾರಿಗಳ ಕೆಲವು ತಿಂಗಳ ಹಿಂದೆ ಹೇಳಿದ್ವಿ ಸರ್ ಈ ಥರ ಮಲೇರಿಯಾ ಡೆಂಗ್ಯೂ ಸಿಟಿಯಲ್ಲಿ ಜಾಸ್ತಿ ಆಗ್ತಾ ಇದೆ ನೀವು ಅದು ಫಾಗಿಂಗ್ ಮಿಷಿನ್ನು ಹೊಡೆದು ಆಮೇಲೆ ಮುನ್ನೆಚ್ಚರಿಕೆ ಕ್ರಮಗಳು ಏನಾದರೂ ತೊಗೊಳ್ರಿ ಯಾಕಂದರೆ ಸಾರ್ವಜನಿಕರು ಹಾಸ್ಪಿಟಲಲ್ಲಿ ದಿನಾಲಿ ನಾವು ಹುಡುಗಿ ರಾಮಶೆಟ್ಟಿ ಡಾಕ್ಟ್ರಿಗೆಲ್ಲ ಕೆಲವು ಕೇಳಿದ್ರು ತೌಸಂಡ್ ಫೈವ್ ಹಂಡ್ರೆಡ್ ಇಂದ ಟೂ ತೌಸಂಡ್ ಫಾರ್ ಡೇ ಹಾಸ್ಪಿಟ್ಲಿಗೆ ಸಾರ್ವ ಸಾರ್ವತ್ರಿಕ ಇದು ಸರ್ಕಾರಿ ಆಸ್ಪತ್ರೆಯಲ್ಲಿ ಬರ್ತಾ ಇದೆ ಸೊ ಪ್ರೈವೇಟ್ ಆಸ್ಪಿಟ್ಲಲ್ಲಿ ಹೋಗ್ತಾ ಇದರಿಂದ ಇದ್ರಿಂದ ಏನಾಗಿದೆಪ್ಪ ಅಂತಂದ್ರೆ ಇಲ್ಲಿ ಹಾಸ್ಪಿಟ್ಲ ವ್ಯವಸ್ಥೆಯಲ್ಲಿ ಯಾಕಂದ್ರೆ ಈ ಹೆಚ್ಚಾಗ್ತವೆ ವೈರಲ್ ಫೀವರ್ಸ್ ಎಲ್ಲ ಜಾಸ್ತಿ ಆಗ್ತಾ ಇದಾವೆ ಈಗ ಸೊಳ್ಳೆಲಿಂತ ಜಾಸ್ತಿ ಆಗ್ತಾ ಇದು ನಾವು ಮೊದಲೇ ಹೇಳಿದ್ರು ಸಹಿತ ಪ್ರಶ್ನೆ ಆಗ್ತಾರೆ ನಾವು ಮಾಡೋಕವಾಗಿ ಮಾಡ್ತೀವಿ ಹೇಳಿ ಅವರು ಆರ್ಕೆ ಉತ್ತರ ಕೊಡ್ತಾ ಇದ್ದಾರೆ ಸಿ ಇದರಿಂದ ಏನಾಗ್ತದಂದ್ರೆ ಅವರು ಏಕನಿಕ್ಷ ನಿರ್ಧಾರವನ್ನು ತಗೊಂಡಂಗ ಆಗ್ತಾ ಇದೆ ಸಿ ಅವ್ರ ಮುಖ್ಯಾಧಿಕಾರಿಗಳು ಯಾವುದೇ ಎಲ್ಲಾ ನಮ್ಮ ಪುರಸಭೆ ಸದಸ್ಯರು ಈ ಒಂದೇ ಅವ್ರ ಬಿಜೆಪಿಯಂತ ಅವ್ರು ಇಪ್ಪತ್ ಮೂರು ಕೂಡ ಅಗೌರವವಾಗಿ ನಡ್ಕೊಳ್ತಾ ಇದ್ದಾರೆ ಆಮೇಲೆ ಲೈಟ್ಸ್ ವಿಚಾರ ನಾವು ಏನೇ ಒಂದು ಲೈಟ್ಸ್ ವಿಚಾರ ಕೇಳ್ಬೇಕಪ್ಪ ಅಂತ ಅಂದ್ರೆ ಅದೇ ನೀವು ಅರ್ಜಿ ಕೊಟ್ರಿ ಅಂತಲ್ಲ ಅಂದ್ರೆ ಅರ್ಜಿಗಳು ನಾವು ಒಂದು ಪುರಸಭೆ ಸದಸ್ಯರಾಗಿ ಅರ್ಜಿ ಕೊಟ್ಟು ನಾವು ತಗೋಬೇಕಾಗ ಅಂದ್ರೆ ನಮಗೇನು ಬೆಲೆನೇ ಇಲ್ಲ ಏನೋ ಏನೋ ಲೈಟ್ಸ್ ಏನ್ ನಾವು ಮನೆಗಳಿಗೆ ಕಾಣ್ತೀವಿ ನಮ್ಮ ಮನೆಗಳು ಓನ್ ನಾವು ಸಾರ್ವಜನಿಕರಿಂದ ಗೆದ್ದಿರ್ತೀವಿ ಸಾರ್ವಜನಿಕರ ಏರಿಯಾದಲ್ಲಿ ಹೇಳಿ ನಾವೆಲ್ಲ ಪುರಸಭೆ ಸದಸ್ಯರು ಒತ್ತಾಯ ಮಾಡ್ಕೊಂಡು ನಾವು ಅರ್ಜಿ ಕೊಡಬೇಕು ಅಂದ್ರೆ ಅರ್ಜಿ ಕೊಟ್ಟು ಮಾಡಿಸಿಕೊಳ್ಳೋದು ಇತಿಹಾಸದಲ್ಲಿ ಫಸ್ಟ್ ಟೈಮ್ ನೋಡ್ತಾ ಇರೋದು ಸಿ ಈ ತರ ಅವರು ಮಾಡ್ತಾ ಇರೋದ್ರಿಂದ ಏಕಪಕ್ಷ ನಿರ್ಣಯ ತಗೊಳ್ತಾ ಇದ್ದಾರೆ ಇದನ್ನ ನಾವು ಅವರಿಗೆ ಕಂಡರೆಯ ಮಾಡ್ತದೆ ಎಲ್ಲಾದ್ರು ಕಾನೂನು ಕಾನೂನು ಅಂತಾರೆ ಕಾನೂನಲ್ಲಿ ನಾವು ಯಾವ್ದೇ ಒಂದು ಇಪ್ಪತ್ತು ವರ್ಷ ಟ್ಯಾಕ್ಸ್ ಟೌನ್ ಮುನ್ಸಿಪಾಳೆ ಸಂಡೂರಲ್ಲಿ ಅವೆಲ್ಲ ಮೊದ್ಲೆಲ್ಲ ತಗೊಂಡು ಇವ್ರ ಎಂಟ್ರಿ ಮಾಡ್ಬೇಕಾಗಿತ್ತು ಈಗ ಅದನ್ನ ನಾವು ತಗೊಬೇಕಂದ್ರ ಅಳವರೆಲ್ಲ ಮೊದ್ಲೆಲ್ಲ ತಗೊಂಡಿರೋರು ಅವ್ರದ್ದು ಕಳೆದೋಗಿರ್ತಾರ ಅದನ್ನ ಕೊಟ್ಟು ಇಪ್ಪತ್ತು ವರ್ಷದ ಟ್ಯಾಕ್ಸ್ ಪೇಟ್ ಕಟ್ಬೇಕಂದ್ರೆ ಸಾರ್ವಜನಿಕರು ಎಷ್ಟು ಒದ್ದಾಡ್ತಾ ಆಡ್ತಾ ಇದಾರೆ ಅಂದ್ರೆ ಅದ್ ಕೇಳಕ್ಕಿಲ್ಲ ಸರ್ ಹಂಗೈತೆ ಹಿಂಗೈತು ಇಂಥವೆಲ್ಲಾ ರೂಲ್ ಮಾಡ್ಬೇಕಾಗಿರೋ ಮನುಷ್ಯ ಈ ಮೊನ್ನೆ ವಿಶ್ವ ಪರಿಸರ ಅಂಗವಾಗಿ ಏಕಪಕ್ಷೀಯವಾಗಿ ಬರೀ ಬಿಜೆಪಿ ವಾರ್ಡ್ನೇ ಆಯ್ಕೆ ಮಾಡಿರ್ತಕ್ಕಂಥದ್ದು ಮತ್ತು ಅಲ್ಲಿ ಹದಿಮೂರು ಹದಿನಾಲ್ಕನೇ ವಾರ್ಡ್ನಾಗ ಅಲ್ಲಿ ಸದಸ್ಯರು ನಮ್ಮ ಸಿರಾಜ್ ಆಗಲಿ ಅವ್ರಿಗೆ ಕೂಡ ಇನ್ವೈಟ್ ಮಾಡಲಾರ್ದಕ್ಕಂಥದ್ದು ಏಕಪಕ್ಷೀಯವಾಗಿ ನಿರ್ಣಯ ತಗೊಂಡಿರೋದು ನಾವು ಬಹಳ ಖಂಡನೆವಾಗಿ ವ್ಯಕ್ತಪಡಿಸ್ತೀವಿ ಹದಿಮೂರ ಹದಿನಾಲ್ಕು ವಾರ್ಡ್ ಅದರಲ್ಲಿ ಬಿಜೆಪಿ ಸದಸ್ಯರು ವಾರ್ಡಿಗೆ ಇದ್ದಾರೆ ಹದಿನಾಲ್ಕನೇ ವಾರ್ಡ್ ಇದ್ದಾರೆ ಹದಿಮೂರಕ್ಕೆ ನಾವು ಅಣ್ಣ ತಮ್ಮ ಅವ್ರಿಗೆ ಯಾರು ಕೈ ನಮಗೆ ಕೈ ಎಲ್ಲರಿಗೂ ಕರೆದು ವಿಶ್ವಾಸಕ್ಕೆ ತಗೊಂಡು ಫಂಕ್ಷನ್ ಮಾಡೋದು ಯಾರಿಗೆ ಒಬ್ಬರು ಇಟ್ಬಿಟ್ಟು ಕರೆದು ಫಂಕ್ಷನ್ ಮಾಡಿದ್ರು ಅಂತೇಳಿ ಪೇಪರ್ ಅಲ್ಲಿ ಹಾಕ್ಸೋದಲ್ಲ ಎಲ್ಲ ಗಮನಕ್ಕೆ ತಗೊಂಡು ಎಲ್ಲ ಪರಿಸರ ಇದು ನೋಡಿ ಬೆಂಗ್ಳೂರು ಎಲ್ಲ ಬರ್ತಿದ್ದಾರೆ ಎಲ್ಲ ಒಂದೊಂದು ರೋಗಗಳು ಬರ್ತಿದಾರೆ ಅದಕ್ಕೆಲ್ಲರೂ ಒಂದೇ ಮಾಡಿ ಎಲ್ಲ ಜೋಡಿಸ್ಕೊಂಡು ಒಂದು ಫಂಕ್ಷನ್ ಮಾಡಿದ್ರೆ ಸಿಟಿ ಡೆವಲಪ್ಮೆಂಟ್ ಆಗ್ತದೆ ಅವರು ಆ ಕೆಲಸ ಅವ್ರು ಮಾಡ್ತಾ ಇಲ್ಲ ಅದಕ್ಕೆ ನಿಮ್ಮ ಮುಖಾಂತರ ಅವ್ರಿಗೆ ಹೇಳ್ತಾ ಇದೀನಿ ಸ್ಪೇಷಲಿ ಎ ಸಿ ಅವ್ರಿಗೆ ಹೇಳ್ತಾ ಇದ್ದೀನಿ ಇವ್ರ ಮೇಲೆ ಇಮಿಡಿಯೇಟ್ ಜನರಿಗೆ ಒಳ್ಳೇದಾಗ ಕೆಲಸ ಇವ್ರು ಮಾಡ್ಬೇಕು ಅಂತ ಹೇಳ್ತಾರೆ ಇವತ್ತು ಇವಾಗ ಇಪ್ಪತ್ತು ವರ್ಷ ತಾಂಬ ಅಂತಂದ್ರೆ ಆದ್ರೆ ಇವ್ರು ಇಷ್ಟು ದಿನ ಏನ್ ಮಾಡ್ತಾ ಇದ್ರು ಯಾವ್ದು ಎಂಟ್ರಿ ಮಾಡ್ಕೊಂಡಿಲ್ಲ ಅಂತಂದ್ರೆ ಹೋದ್ ವರ್ಷ ಇವ್ರ ಹತ್ರ ಎಂಟ್ರಿ ಇದೆ ನಾನು ಕೇಳ್ತಾ ಇದ್ದೀನಿ ಅಂತ ನಿಮ್ ಮುಖಾಂತರ ಹವಾಲ್ ಆಗ್ತಾ ಇದೆ ಈಗ ರಿನ್ಯೂವಲ್ ಕೊಡ್ತಾರೆ ಫಾರಂ ತ್ರೀ ರಿನ್ಯೂವಲ್ ಈಗ ಅಧಿಕಾರಿ ಎಲ್ಲ ದಾಖಲೆ ಚೆಕ್ ಮಾಡಿ ಒಂದ್ ಫಾರಂ ತ್ರೀ ತಗೊಂಡಿರ್ತಾರೆ ಅದಕ್ಕೆ ಮತ್ತೆ ಈ ವರ್ಷ ಮತ್ತೆ ರಿನ್ಯೂವಲ್ ಬೇಕಾಗ್ತದೆ ಅವಾಗ ಮತ್ತೆ ಅದನ್ನ ಆ ದಾಖಲೆಗಳನ್ನ ಮತ್ತೆ ಪರಿಶೀಲನೆ ಮಾಡೋದು ಮತ್ತೆ ಅದನ್ನ ಈ ವೆರಿಫಿಕೇಶನ್ ಮಾಡಿ ಅದನ್ನ ಮೂರ್ ತಿಂಗಳು ಆರು ತಿಂಗಳು ಸತಾಸ್ತಾರೆ ಯಾಕೆ ಅದನ್ನೇ ನಾವು ಇಲ್ಲಿ ಕೇಳ್ತಾ ಯಾಕಂತಂದ್ರೆ ಹೋಗು ಹದಿನೈದು ದಿನ ಒಂದು ತಿಂಗಳು ಹೋದ್ರೆ ಹೋದ್ ಮಾರ್ದ ತಗೊಂಡಿರ್ತಾರೆ ಮನಿ ಅವಾಗೆಲ್ಲ ಚೆಕ್ ಮಾಡಿ ತಾನೆ ಮತ್ತೆ ಇವಾಗ ಮತ್ತೆ ಅವ್ರ ದಾಖಲೆಗಳು ಮೇಂಟೈನ್ ಮಾಡಿಲ್ಲ ಅಂತಂದ್ರೆ ಏನ್ ಮಾಡ್ತಿರ್ತಾರೆ ಅಧಿಕಾರಿಗಳು ನೀವೇನ್ ಮಾಡ್ತಿದ್ದೀರಾ ಅಧಿಕಾರಿ ಕೇಳ್ತಾ ಅಂತಂದ್ರೆ ಇದು ನಮ್ಗೆ ಕ್ವಶನ್ ಆಗಿದೆ ಆಮೇಲೆ ಇಷ್ಟು ದಿನ ಟ್ಯಾಕ್ಸ್ ಕಟ್ಟಿದಾರಲ್ಲ ಆ ನೀವ್ ಬಂದಿಪತ್ ಅಂತಿಲ್ಲ ಇದಕ್ಕಿಂತ ಮುಂದೆ ನೀವು ಸರ್ ಕೇಳಿಲ್ಲ ನೀವೇ ಕೇಳ್ತಾ ಇದ್ದೀರಿ ಇಪ್ಪತ್ತು ವರ್ಷ ತಾಪ ಅಂತ ಆದ್ರೆ ಅವ್ರೆಲ್ಲ ಏನ್ ಮಾಡಿದಾರೆ ಅಂದ್ರೆ ಅವ್ರಾಗ ಆಧಾರ ಮಾಡಿದಾರೆ ಅದು ನಾನಿವ ಕ್ವಶನ್ ಮಾಡ್ತಾ ಇದ್ದೀನಿ ನೀವಾಗ ಅಂದ್ರೆ ನೀವು ಇಷ್ಟು ದಿನ ಕೇಳ್ತಾ ಇದ್ರೆ ಇವತ್ತು ಕೇಳ್ತಾ ಇದೀರಂತಂದ್ರೆ ಇಷ್ಟು ದಿನ ಹಿಂದೆ ಚೀಫ್ ಆಫೀಸರ್ ಕೂಡ ಯಾಕೆ ಕೇಳಿದ್ದಾರೆ ಅದಕ್ಕಾಗಿ ಏನ್ ಮಾಡ್ತಿದಾರೆ ಕಸ್ಟಮರ್ಗೆ ಏನ್ ಮಾಡ್ತಾ ಅದಕ್ಕೆ ನೀವೇ ಯಾವಾಗ ಆಧಾರ ಮಾಡ್ಬೇಕಂತ ಬದುಕೆ ಮುಖಾಂತರ ಕೇಳಲ್ಲ ಈ ಸಂದರ್ಭದಲ್ಲಿ ಮಾಜಿ ಅಧ್ಯಕ್ಷ ಅನಿತಾ ವಸಂತ್ ಕುಮಾರ್ ಎಲ್ಹೆಚ್ ಶಿವಕುಮಾರ್ ಮಾಜಿ ಉಪಾಧ್ಯಕ್ಷರಾದ ಈರೇಶ್ ಸಿಂಧೆ ಸದಸ್ಯರಾದ ಕೆವಿ ಸುರೇಶ್ ಎ ಪಂಪಾಪತಿ ಬ್ರಹ್ಮಯ್ಯ ಸಂತೋಷ್ ಸಿ ಅಶೋಕ್ ಹನುಮೇಶ್ ಎಸ್ ಸಿರಾಜ್ ಉಜ್ಜಪ್ಪ ಮತ್ತಿತರರು ಉಪಸ್ಥಿತರಿದ್ದರು